Hello everyone, welcome back to my channel. ನಾನಿವತ್ತು ನಮ್ಮ ಮನೇಲಿ ಅವರೆಕಾಳು ತಂದಿದ್ರು ಅಂತ ಅದನ್ನು ಸಿಪ್ಪೆ ಎಲ್ಲ ತೆಗೆದು ಹಿಚ್ಕಿ ನಂತರ ಅದನ್ನು ಮಟನ್ ಕೈಮಾವನ್ನು ತರಿಸಿದ್ವಿ. ಅದನ್ನು ಮಟನ್ ಕೈಮಾಸ್ ಜೊತೆಗೆ ಹಾಕಿ ಹಿಚ್ಕಿದ ಅವರೆಕಾಳು ಸಾಂಬಾರು ಮಾಡಿದ್ದೆ. ಒಂದು ಚೂರು ಉಂಡೆನೂ ಸಹ ಹೊಡೆದಿರಲಿಲ್ಲ. ಸಾಂಬಾರು ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅದನ್ನು ಅದ್ರ ಜೊತೆಗೆ ಚಿಕನ್ ಗ್ರೇವಿನ ಮಾಡ್ಕೊಂಡಿದ್ವಿ. ಜೊತೆಗೆ ಚಪಾತಿ, ಅನ್ನ, ಸಾಂಬಾರು ಜೊತೆ ಎಲ್ಲ ತುಂಬ ಟೇಸ್ಟಿಯಾಗಿತ್ತು ಮಟನ್ ಕೈಮಾ ಸಾಂಬಾರು. ಅದನ್ನು ರೆಡಿ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ ಪ್ಯಾನಿಗೆ ಒಂದು 4ರಿಂದ 5 ಸ್ಪೂನ್ ಎಣ್ಣೆನ ಹಾಕಿ 1-2 ಸ್ಪೂನ್ ತುಪ್ಪನ ಹಾಕಿದ್ದೆ. ಹಾಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಈರುಳ್ಳಿನ ಸಹ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮೊಟೊವನ್ನು ಸಹ ಆ್ಯಡ್ ಮಾಡಿ ಅದನ್ನು ಫ್ರೈ ಮಾಡ್ಕೊಬೇಕು. ಈ ಥರ ಎರಡೂ ಸಾಫ್ಟ್ ಆದಮೇಲೆ ನಂತರ ಒಂದು ಕಪ್ಪಷ್ಟು ಪುದೀನ ಸೊಪ್ಪು ತೊಗೊಂಡಿದ್ವಿ. ಅದನ್ನು ಸಹ ಚೆನ್ನಾಗಿ ಈಗಲೇ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀವಿ. ಅದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಂತರ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮಟನನ್ನು ತೊಗೊಂಡಿದ್ವಿ. ಕೈಮಾ ಬೇರೆ, ಮಟನ್ ಬೇರೆ. ಫಸ್ಟಿಗೆ ಮಟನನ್ನು ಇಲ್ಲಿ ನಾವು ಬೇಯಿಸ್ಕೊತಾ ಇದ್ದೀವಿ. ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಮಟನ್ ತೊಗೊಂಡಿದ್ವಿ. ಅರ್ಧ ಕೆ ಜಿ ಮಟನನ್ನು ನಾನಿಲ್ಲಿ ಈರುಳ್ಳಿ ಒಗ್ಗರಣೆಯ ಜೊತೆಗೆ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀವಿ. ಈ ರೀತಿ ಫಸ್ಟಿಗೆ ಒಂದು ಅರ್ಧ ಕೆ ಜಿ ಮಟನ್, ಅರ್ಧ ಕೆ ಜಿ ತೊಗೊತೀರೋ ಇಲ್ಲ 1 ಕೆ ಜಿ ತೊಗೊತೀರೋ, ಅದರಲ್ಲಿ ಮಟನನ್ನು ಫಸ್ಟಿಗೆ ನಾವಿಲ್ಲಿ ಒಗ್ಗರಣೆಯನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಸ್ಟೆಪ್ ಬೈ ಸ್ಟೆಪ್ಪು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಮಾಡೋದು ಅಂತ. ನಂತರ ನಾನಿಲ್ಲಿ ಆ ಮಟನಿಗೆ ಉಪ್ಪನ್ನು ಸಹ ಆ್ಯಡ್ ಮಾಡಿಕೊಂಡು ಈ ಹಂತದಲ್ಲಿ ಮಟನನ್ನು ಬೇಯಿಸ್ಕೊತಾ ಇದ್ದೀನಿ. ಮಟನ್ನು ಚೆನ್ನಾಗಿ ನೀರು ಬಿಡೋವರೆಗೂ ನಾವಿಲ್ಲಿ ಅದನ್ನು ಬೇಯಿಸ್ಕೊಬೇಕಾಗುತ್ತೆ. ಹಾಗೆ ಈ ರೀತಿ ಕೈಯನ್ನು ಆಡಿಸ್ತಾ ಇರಬೇಕು, ಇಲ್ಲಾಂತಂದರೆ ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಅವಾಗವಾಗ ಈ ಥರ ಕೈ ಆಡಿಸ್ಕೊತ ಮಟನ್ ನೀಟಾಗಿ ನೀರು ಬಿಡಬೇಕು. ಅಲ್ಲಿ ನೋಡ್ರಿ, ಇಲ್ಲಿ ನೀರು ಬಿಡ್ತಾಯಿದೆ. ನೀರು ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇದೇ ಹಂತದಲ್ಲಿ ನಾನೇನು ಮಾಡ್ತೀನಿ ಅಂತ ಅಂದರೆ, ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈರುಳ್ಳಿ ಖಾರ ರೆಡಿ ಮಾಡ್ಕೊತೀನಿ. ಅದಕ್ಕೆ ಒಂದು ಕಪ್ ಒಂದು ಈರುಳ್ಳಿನ ತೊಗೊಂಡಿದ್ದೆ, ಅದನ್ನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಆ್ಯಡ್ ಮಾಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ 1 ಇಂಚು ಶುಂಠಿ, 1 ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಪುದೀನ ಸೊಪ್ಪು, ಅರಿಶಿನ ಪುಡಿ, ಹಾಗೆ ಚಕ್ಕೆ ಲವಂಗ ಪೌಡ್ರನ್ನು 1 ಸ್ಪೂನಷ್ಟು ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದೆ. ಅದಷ್ಟನ್ನು ನೀಟಾಗಿ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಪೇಸ್ಟಷ್ಟು ಈಗಲೇ ಎತ್ತಿಟ್ಕೊತೀನಿ, ಅದನ್ನ ನಂತರ ಏನಕ್ಕೆ ಅಂತ ತೋರಿಸ್ತೀನಿ. ಈಗ ನೋಡ್ರಿ, ಇಲ್ಲಿ ನಾನು ಮಟನ್ ಬೇಯ್ತಾ ಇದೆಯಲ್ಲ, ನೀರಷ್ಟು ಕಡಿಮೆ ಆಗಿದೆ. ಆ ಕಡಿಮೆ ಆದಂಥ ಟೈಮಲ್ಲಿ ನಾನಿಲ್ಲಿ ಈರುಳ್ಳಿ ಖಾರವನ್ನು ಆ್ಯಡ್ ಮಾಡಿಕೊಂಡು ಪುನಃ ಮತ್ತು ಮಟನನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದು ಮಸಾಲೆ ಪೂರ್ತಿ ಮಟನಿಗೆ ಹಿಡಿಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಮಟನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಹಂತದಲ್ಲಿ ನೀರು ಈಗಲೇ ಹಾಕ್ಬಾರ್ದು, ಒಂದು ಸ್ವಲ್ಪ ಹೊತ್ತಾದಮೇಲೆ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಅದು ಅಲ್ಲಿವರೆಗೂ ಈರುಳ್ಳಿ ಖಾರದಲ್ಲಿ ಮಟನ್ ಬೇಯಬೇಕು. ಅದು ಬೇಯ್ತಾ ಇರುವಂಥ ಟೈಮಲ್ಲಿ ನಾನಿಲ್ಲಿ ಪುನಃ ಮತ್ತೆ ಮಿಕ್ಸಿ ಜಾರಿಗೆ ನಾನಿಲ್ಲಿ ಕಾಯಿ ಖಾರವನ್ನು ರುಬ್ಕೊಳ್ಳೋಕ್ಕೆ ಒಂದು ಬೌಲಷ್ಟು ಕಾಯಿನ ತೊಗೊಂಡಿದ್ದೆ, ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀನಿ. ಅದಾದಮೇಲೆ ನಾನು ಒಂದು ಟೊಮೊಟೊವನ್ನು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕಡಲೆ, ಹಾಗೆ ಗಸಗಸೆ, ಹಾಗೆ ಗರಂ ಮಸಾಲ ಪೌಡ್ರು ಅಥವಾ ಚಕ್ಕೆ ಲವಂಗ ಪೌಡ್ರು ಅಂತ ಅಂತಾರೆ, ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಪೇಸ್ಟನ್ನ ತುಂಬ ನೈಸಾಗಿರೋದೇನು ಬೇಡ, ಸ್ವಲ್ಪ ತರಿ ತರಿಯಾಗಿ ಇದ್ದರೆ ಸಾಕು. ನಂತರ ಅದನ್ನು ಕಾಯಿ ಖಾರವನ್ನು ಹಾಗೆ ಎತ್ತಿಟ್ಟಿದ್ದೀನಿ. ಲಾಸ್ಟಿಗೆ ತೋರಿಸ್ತೀನಿ ಅದನ್ನು ಹೇಗೆ ಯೂಸ್ ಮಾಡೋದು ಅಂತ. ಇಲ್ಲಿ ನಾನು 5ರಿಂದ 6 ಸ್ಪೂನಷ್ಟು ಖಾರದ ಪುಡಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂತಹ ಖಾರದ ಪುಡಿ. ಸೊ ಅದಕ್ಕೋಸ್ಕರ ಒಂದು 5ರಿಂದ 6 ಸ್ಪೂನಷ್ಟು ಖಾರದ ಪುಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅತಿ ಹೆಚ್ಚು ಖಾರ ಬೇಕು ಅಂದರೆ ಹೆಚ್ಚು, ಕಡಿಮೆ ಖಾರ ಬೇಕು ಅಂದರೆ ಕಡಿಮೆನ ಯೂಸ್ ಮಾಡಿಕೊಂಡು ಹಾಗೆ ಒಂದು ಚೊಂಬಷ್ಟು ನೀರನ್ನು ಹಾಕಿ ಕುದಿಯೋಕ್ಕೆ ಇಟ್ಟಿದ್ದೆ. ಅದು ಕುದಿಯುವಂಥ ಟೈಮಲ್ಲಿ ನಾನು ಇಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿ, ಮುಂಚೆನೇ ನಾವು ಎತ್ತಿಟ್ಕೊಂಡಿದ್ವಲ್ಲ ಈರುಳ್ಳಿ ಖಾರನ, ಅದನ್ನು ಸಹ ಇಲ್ಲಿ ಆ್ಯಡ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫ್ರೈ ಆಗುವಂಥ ಟೈಮಲ್ಲಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಈ ಕಡೆ ಮಟನನ್ನು ಬೇಯೋಕ್ಕೆ ಅಂತ ಇಟ್ಕೊಂಡಿದ್ವಲ್ಲ ಪ್ಯಾನು, ಆ ಪ್ಯಾನಲ್ಲಿ ಮಟನು ಕುದೀತಾ ಇದೆ. ಇದು ಕುದಿಯುವಂತಹ ಟೈಮಲ್ಲಿ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಅದೇ ಟೈಮಲ್ಲಿ ನಾನು ಈ ಕಡೆನೂ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಅವರೆಕಾಳನ್ನ ಇಲ್ಲಿ ಮಸಾಲೆ ಹಾಕೊಳ್ಳೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೇ ಟೈಮಲ್ಲೂ ಸಹ ಇಲ್ಲಿ ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ವಿಷಲ್ನ ಹೊಡೆಸ್ಕೊತೀನಿ. ಎಳೆ ಮಟನ್ ಆಗಿದ್ದರೆ ಒಂದು 2ರಿಂದ 3 ವಿಷಲು, ಅಥವಾ ಬಲ್ತಿರೋ ಮಟನ್ ಆಗಿದ್ದರೆ ಒಂದು 5ರಿಂದ 6 ವಿಷಲ್ ಹೊಡೆಸ್ಕೊಂಡ್ರೆ ಆಯಿತು. ಈ ಎಳೆ ಮಟನ್ ಆಗಿರೋದ್ರಿಂದ 2 ವಿಷಲ್ ಹೊಡೆಸ್ಕೊತೀನಿ ಸಾಕು. ನಾನು ಇಲ್ಲಿ ಮೊದಲೇ ಇಟ್ಕೊಂಡಿದ್ನಲ್ಲ ಒಂದು ಪಾತ್ರೆಯಲ್ಲಿ, ಅದಕ್ಕೆ ನಾನಿಲ್ಲಿ ಹಿಚ್ಕಿದ ಅವರೆಕಾಳನ್ನ ಹಾಕ್ಕೊಂಡು ಮಸಾಲೆ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಅದನ್ನು ಮಸಾಲೆ ಹಿಡಿಯೋ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪುನಃ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕನ್ಫ್ಯೂಷನ್ ಆಗಬಾರ್ದು ಅಂತ. ಅಲ್ಲಿ ಮಟನ್ ಬೇಯೋಕ್ಕೆ ಅಂತ ಇಡುವಂಥ ಟೈಮಲ್ಲಿ ನಾನು ಇಲ್ಲೊಂದು ಪಾತ್ರೆನಲ್ಲಿ ಇಟ್ಟಿದ್ದೆ. ಅದಕ್ಕೆ ಎಣ್ಣೆ, ತುಪ್ಪ, ಹಾಗೆ ಈರುಳ್ಳಿ ಮಸಾಲ ಹಾಕಿ ಈಗ ಅವರೆಕಾಳನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯೋಕ್ಕೆ ಇಟ್ಟಿದ್ದೀನಿ. ನಂತರ ನೋಡ್ರಿ, ಇಲ್ಲಿ ಈ ಕಡೆ ಸ್ಟವಲ್ಲಿ ಕುಕ್ಕರು 3 ವಿಷಲ್ನ ಒಡಿಸ್ಕೊಂಡಿದ್ದೀನಿ. ಹಾಗೆ ಅದನ್ನು ಆರಕ್ಕೆ ಬಿಟ್ಟು ನಂತರ ನಾನು ಇಲ್ಲಿ ಪುನಃ ಹಿಸುಕಿದ ಅವರೆಕಾಳಿಗೆ ಒಂದೆರಡು ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಬೇಯೋದಕ್ಕೆ ಬಿಟ್ಕೊತೀನಿ. ಹಾಗೆ ಬೇಯೋದಕ್ಕೆ ಬಿಟ್ಕೊಂಡು ನಂತರ ನಾನಿಲ್ಲಿ ಕೈಮದ ಉಂಡೆ ರೆಡಿ ಮಾಡೋದಕ್ಕೆ ಖಾರವನ್ನು ರೆಡಿ ಮಾಡ್ಕೊತೀನಿ. ಕಾಯಿ ಖಾರವನ್ನು ಅದಕ್ಕೆ ಒಂದು ಕಪ್ಪಷ್ಟು ಕಾಯನ್ನು ತಗೊಂಡಿದ್ದೆ, ಅದನ್ನು ತರಿ ತರಿಯಾಗಿ ರುಬ್ಕೊತೀನಿ. ನಂತರ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಟೊಮೊಟೊ, ಅದ್ರ ಜೊತೆಗೆ ಗರಂ ಮಸಾಲ ಪೌಡರ್ ಅಥವಾ ಚಕ್ಕೆ ಲವಂಗ ಪೌಡರ್ ಅಂತೀವಲ್ಲ ಅದನ್ನು ಹಾಕ್ಕೊಂಡು ಈ ರೀತಿಯಲ್ಲಿ ತರಿ ತರಿಯಾಗಿ ರುಬ್ಕೊಬೇಕು. ಇದನ್ನು ರುಬ್ಕೊಂಡಿರೋದೇನಕ್ಕೆ ಅಂತ ಅಂದರೆ ಕೈಮಾದ ಉಂಡೆ ಕಟ್ಟೋದಕ್ಕೆ ನಾವು ಇದನ್ನು ರುಬ್ಕೊಂಡಿರೋದು. ನಾನಿಲ್ಲಿ ಒಂದು ಪ್ಲೇಟಿಗೆ ಮಟನ್ ನಾವು ತಗೊಂಡಿರ್ತೀವಲ್ಲ ಕೈಮಾವನ್ನು, ಅದನ್ನು ಆ್ಯಡ್ ಮಾಡಿಕೊಂಡು ಅದಕ್ಕೆ ಈಗ ರುಬ್ಕೊಂಡಿದ್ನಲ್ಲ ಮಸಾಲೆ ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಹಾಗೆ ಒಂದೆರಡು ಸ್ಪೂನ್ ಖಾರ ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡಿಕೊಂಡು ನಂತರ ನಾನಿಲ್ಲಿ ಎಲ್ಲ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀವಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕೈಮಾದ ಮಟನು ಈ ಥರ ಬೇಕು ಅಂತಲೇ ಕಟ್ ಮಾಡಿಸ್ಕೊಂಬರ್ಬೇಕು, ಕೈಮಾ ಉಂಡೆ ಮಾಡ್ಕೋಬೇಕು ಅಂತಂದರೆ. ಅದಕ್ಕೆ ನಾನಿಲ್ಲಿ ಒಂದು ಮೊಟ್ಟೆನ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಮೊಟ್ಟೆನೂ ಸಹ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಹಾಗೆ ಒಂದು 100 ಗ್ರಾಮ್ ಕಡಲೆ ತಗೊಂಡು ಅದನ್ನು ಈ ಥರ ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಮೊಟ್ಟೆ ಆಗಿರ್ಬೋದು, ಆಗಲೇ ಕಡಲೆ ಪುಡಿ ಆಗಿರ್ಬೋದು, ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆನೂ ಸಹ ಮಟನಿಗೆ ಚೆನ್ನಾಗಿ ಹಿಡಿಯೋ ರೀತಿಯಲ್ಲಿ ನಾವು ಎಲ್ಲದನ್ನು ನೀಟಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡಾಗ ಏನಾಗುತ್ತೆ ಅಂತಂದರೆ ಎಲ್ಲದಕ್ಕೂ ಮಟನಿಗೆ ಎಲ್ಲದೂ ಮಿಕ್ಸ್ ಆದಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕಡಲೆ ಪೌಡ್ರ್ ಹಾಕೋದ್ರಿಂದ ಉಂಡೆ ಒಡೆಯೋದಿಲ್ಲ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಬರಬೇಕು. ಇವಾಗ ಮಿಕ್ಸ್ ಮಾಡ್ಕೊತೀವಲ್ಲ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಲೇ ಆ ಉಂಡೆ ಸಾಂಬಾರಿಗೆ ಹಾಕಿದಾಗ ಒಡೆಯೋದಿಲ್ಲ. ಸೊ ಅದಕ್ಕೋಸ್ಕರನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಬಂದರೆ ಉಂಡೆ ಚೆನ್ನಾಗಿರುತ್ತೆ. ನಂತರ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿರುವಂಥ ಎಲ್ಲ ಮಟನ್ನಿಗೆಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಏನು ಮಾಡ್ತೀನಿ ಅಂತಂದರೆ ಮಿಕ್ಸಿ ಜಾರಿಗೆ ಹಾಕಿ ಒಂದೊಂದು ಸುತ್ತು ರೌಂಡ್ ಹೊಡಿಸ್ಕೊತೀನಿ. ಈ ಥರ ಒಂದೊಂದು ಸುತ್ತು ರೌಂಡ್ ಹೊಡಿಸ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಅಷ್ಟು ಮಟನಿಗೆ ನಾವು ತೊಗೊಂಡಿರ್ತೀವಲ್ಲ, ಕೈಮಕ್ಕೆ ತೊಗೊಂಡಿರ್ತೀವಲ್ಲ, ಆ ಮಟನಿಗೆ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ, ಅದನ್ನು ಏನು ಮಾಡಬೇಕು, ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದೊಂದು ಸುತ್ತು ಹೊಡೆಸ್ಕೊಂಡ್ರೆ ಸಾಕು. ಈ ಥರ ಒಂದೊಂದು ಸುತ್ತು ಬಂದರೆ ಸಾಕು. ಬಂದಿರೋದು ಎಲ್ಲದನ್ನು ನೀಟಾಗಿ ರೌಂಡ್ ಹೊಡೆಸಿ ಎತ್ತಿಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಸಾಂಬಾರು ಮಾಡೋಕ್ಕೂ ಅಂತಲೇ ಒಂದು ಪಾತ್ರೆನ ತಗೊಂಡೆ. ಅದಕ್ಕೆ ನಾನಿಲ್ಲಿ ಮುಂಚೆನೇ ನಾನು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ನಲ್ಲ ಮಟನ್ನು, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವೇನು ಎಣ್ಣೆ ಗಿಣ್ಣೆ ಏನೂ ಹಾಕೋಂಗಿಲ್ಲ. ಹಾಗೇ ಒಂದು ಪಾತ್ರೆಗೆ ನೀವು ಯಾವ ಸಾಂಬಾರು ಮಾಡ್ತೀರೋ ಆ ಪಾತ್ರೆಗೆ ಹಾಕ್ಕೊಳ್ಳೋದು. ಇಲ್ಲಿ ನೋಡ್ರಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಮಟನ್ನು ಚೆನ್ನಾಗಿ ಬೆಂದಿದೆ. ಸೊ ಇಲ್ಲಿ ಮಟನ್ ಚೆನ್ನಾಗಿ ಬೆಂದಿದೆ. ನಂತರ ಅದೇ ಪಾತ್ರೆಗೆ ಹಿಚ್ಕಿದ ಅವರೆಕಾಳನ್ನ ಅಲ್ಲಿ ಬೇಯೋಕ್ಕಿಟ್ಟಿದ್ನಲ್ಲ, ಅದನ್ನು ಸಹ ಈ ಟೈಮಲ್ಲೇ ಆ್ಯಡ್ ಮಾಡಿಕೊಂಡು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಕುದಿಯೋಕ್ಕೆ ಬಿಟ್ಟಿರ್ತೀನಿ. ಕುದಿಯೋಕ್ಕೆ ಬಿಟ್ಟಂತಹ ಟೈಮಲ್ಲಿ ನಾನೇನು ಮಾಡ್ತೀನಿ, ಇಲ್ಲಿ ಕಾಯಿ ಖಾರ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಫಸ್ಟಿಗೆ ತೋರಿಸಿದ್ನಲ್ಲ, ಈರುಳ್ಳಿ ಖಾರ ಆದಮೇಲೆ ಕಾಯಿ ಖಾರ ರೆಡಿ ಮಾಡ್ಕೊಂಡ್ನಲ್ಲ, ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಇಲ್ಲಿ ಕುದಿಯೋಕ್ಕೆ ಬಿಟ್ಟಿದ್ದೆ. ನಂತರ ನಾನಿಲ್ಲಿ ಕೈಮಾದ ಉಂಡೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕಿಂತ ಮುಂಚೆ ತೋರಿಸಿದ್ನಲ್ಲ, ಇಲ್ಲಿ ಕೈಮಾ ಮಟನ್ನ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡನಲ್ಲ, ಅದನ್ನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಉಂಡೆನ ಕಟ್ಕೊತಾ ಇದ್ದೀನಿ. ಕನ್ಫ್ಯೂಷನ್ ಆಗಬೇಡ್ರಿ, ಅದಕ್ಕೆ ಪುನಃ ಪುನಃ ಹೇಳ್ತಾ ಇದ್ದೀನಿ ಕನ್ಫ್ಯೂಷನ್ ಆಗಬಾರ್ದು ಅಂತ. ಮಟನ್ನ ಇಲ್ಲಿ ಉಂಡೆನ ಕಟ್ಕೊಂಡು ಮಿಕ್ಸಿ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ನಾವೇನು ಮಾಡ್ಕೋಬೇಕು ಅಂತಂದರೆ ಹಸ್ತದ ಸಹಾಯದಿಂದ ಉಂಡೆಗಳನ್ನ ಕಟ್ಕೋಬೇಕಾಗತ್ತೆ. ಇಲ್ಲೂ ನಾವು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೋಬೇಕು. ಮೊದಲಿಗೆ ದಪ್ಪ ದಪ್ಪ ಮಾಡಿಕೊಂಡ್ರೆ ಅದು ಬೆಂದಮೇಲೆ ಇನ್ನೂ ದಪ್ಪ ಆಗಿಬಿಡತ್ತೆ, ಚೆನ್ನಾಗಾಗೋದಿಲ್ಲ. ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡ್ರೆ ಬೇಯುವಾಗ ಒಡೆಯೋದಿಲ್ಲ, ಹಾಗೆಯೇ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆಯೇ ಅದು ಬೆಂದಾಗ ಅದೇ ಹಿಗ್ಗಿರುತ್ತೆ. ತೋರಿಸ್ತೀನಿ ನೋಡಿರಿ ನಿಮಗೆ ಇಷ್ಟಿಷ್ಟಿದೆಯಲ್ಲ, ಅದೆಷ್ಟು ಚೆನ್ನಾಗಿ ಅರಳುತ್ತೆ ಅಂತ. ಈ ರೀತಿಯಲ್ಲಿ ನಾವು ಮಾಡ್ಕೊಂಡಿದ್ದಂತಹ ಮಟನ್ ಮಸಾಲಕ್ಕೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅವನ್ನ ಉಂಡೆ ಮಾಡಿ ಇಟ್ಕೋಬೇಕಾಗುತ್ತೆ. ಈ ಉಂಡೆನೇ ಏನಿಲ್ಲ ಅಂತ ಅಂದರೂ ಅದು 15ರಿಂದ 20 ಉಂಡೆ ರೆಡಿ ಆಗುತ್ತೆ. ಈ ರೀತಿಯಲ್ಲಿ ನಾವು ಮನೆಯಲ್ಲಿ ಹಿಚ್ಕಿದ ಅವರೆಕಾಳಿನ ಇದ್ದರೆ ಈ ಥರ ಕೈಮಾ ಸಾರಿಗೆ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಕರವಾಗೂ ಇರುತ್ತೆ. ಎಲ್ಲದನ್ನು ಒಂದೇ ಸಮದಲ್ಲಿ ಉಂಡೆನ ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿರಿ ಇಲ್ಲಿ ತೋರಿಸ್ತೀನಲ್ಲ, ಹಿಂಗೆ ರೌಂಡ್ ರೌಂಡಕ್ಕೆ ಮಾಡಿಕೊಂಡು ಎಲ್ಲ ಉಂಡೆಗಳನ್ನ ಕಟ್ಟಿ ಇಟ್ಕೋಬೇಕು. ಇದನ್ನು ನಾವೇನು ಮಾಡ್ತೀವಿ, ನಂತರ ನಾವು ಸಾರಿಗೆ ಆ್ಯಡ್ ಮಾಡ್ತೀವಿ. ಸೊ ಅದಕ್ಕೋಸ್ಕರನೇ ಎಲ್ಲ ಉಂಡೆಗಳನ್ನ ಈಗಲೇ ರೆಡಿ ಮಾಡಿಕೊಂಡು ಒಂದೇ ಸಲ ಹಾಕೋದು, ಒಂದೊಂದೇ ಹಾಕೋಕ್ಕಾಗಲ್ಲ. ಅದಕ್ಕೇ ಎಲ್ಲದನ್ನು ಕಟ್ಟಿ ರೆಡಿ ಮಾಡಿ ಇಟ್ಕೊಬೇಕು. ಆ ಕಡೆ ಏನಾಗ್ತಾಯಿದೆ ಅಂತಂದರೆ ಸಾರನ್ನ ಕುದಿಯೋಕ್ಕಿಟ್ಟಿದ್ದೆ. ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಮಟನ್ನು ಹಾಗೆ ಅವರೆಕಾಳನ್ನು ಮಿಕ್ಸ್ ಮಾಡಿಕೊಂಡು ಸಾರನ್ನ ಕುದಿಯೋಕೆ ಇಟ್ಟಿದ್ದೆ. ಅದೇ ಟೈಮಲ್ಲಿ ಇಲ್ಲಿ ನಾನಿಲ್ಲಿ ಕೈಮಾ ಉಂಡೆಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟು ಉಂಡೆಗಳನ್ನ ರೆಡಿ ಮಾಡಿಕೊಂಡು ಒಂದೇ ಸಲ ಹಾಕಬೇಕಾಗುತ್ತೆ. ಅಷ್ಟು ಉಂಡೆನ ರೆಡಿ ಆಯಿತು. ಅದಕ್ಕೇ ನಾನು ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಷ್ಟು ಉಂಡೆನ ನಾನು ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡಿರುವಂಥ ಉಂಡೆಗಳನ್ನ ಹೀಗೆ ಒಂದೊಂದೇ ಒಂದೊಂದೇ ಬಿಟ್ಕೊತ ಬರಬೇಕು. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಹಾಕ್ಬಿಡ್ರಿ. ಸೈಡಿಗೆ ಒಂದು ರೌಂಡಕ್ಕೆ ಒಂದೊಂದೇ ಒಂದೊಂದೇ ಬರೋ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ಉಂಡೆ ಒಡೆಯೋದು ಇಲ್ಲ, ಹಾಗೆ ಆ ಸಾರಲ್ಲಿ ಕಲಸೋಗೋದು ಇಲ್ಲ. ತೋರಿಸ್ತಾ ಇದ್ದೀನಿ ನೋಡಿರಿ ಇಲ್ಲಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ರೀತಿಯಲ್ಲಿ ಪಕ್ಕ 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 ಹಾಕೊತ ಹೋಯ್ತು ಅಂತಂದರೆ ಉಂಡೆಗಳು ಸಾರಲ್ಲಿ ಕಲಸೋಗಲ್ಲ, ಚೆನ್ನಾಗಿ ಬರುತ್ತೆ ಸಾರು. ಅದಕ್ಕೆ ಅರ್ಜೆಂಟ್ ಅರ್ಜೆಂಟಿಗೆ ನಾವು ಉಂಡೆನ ಹಾಕೋಬೇಕಾದ್ರೆ ನೋಡ್ಕೊಂಡು ಹಾಕಿದ್ರೆ ಈ ರೀತಿ ಉಂಡೆಗಳು ಚೆನ್ನಾಗಿ ಬರ್ತವೆ, ಒಡೆಯೋದಿಲ್ಲ, ಹಾಗೆ ಸಾರಲ್ಲಿ ಕಲಸೋಗೋದು ಇಲ್ಲ. ನಂತರ ನಾನೇನು ಮಾಡ್ತೀನಿ ಅಂತಂದರೆ ಲಾಸ್ಟಿಗೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಪುನಃ ನಾನಿಲ್ಲಿ ಉಂಡೆನ ಕುದಿಯೋಕೆ ಬಿಟ್ಟಿದ್ದೆ. ನೋಡಿರಿ ಇಲ್ಲಿ ಹಿಚ್ಕಿದ ಅವರೆಕಾಳಿನ ಕೈಮಾ ಸಾರು ರೆಡಿ ಆಗ್ತಾಯಿದೆ. ಈ ರೀತಿಯಲ್ಲಿ ನಾವು ಮನೆಯಲ್ಲಿ ಹಿಚ್ಕಿದ ಅವರೆಕಾಳಿನ ಕೈಮಾ ಸಾರನ್ನ ರೆಡಿ ಮಾಡ್ಕೊಬೋದು. ಈ ಅವರೆಕಾಳು ಸೀಸನ್ ಬಂದಾಗ ಈ ಥರ ಹಿಚ್ಕಿದ ಅವರೆಕಾಳನ್ನ ಯೂಸ್ ಮಾಡಿಕೊಂಡು ಕೈಮಾ ಸಾರನ್ನ ರೆಡಿ ಮಾಡಿಕೊಡ್ರಿ. ಅದ್ರ ಜೊತೆಗೆ ಚಿಕನ್ನ ಗ್ರೇವಿನ ಇಟ್ಕೊಂಡು ಜೊತೆಗೆ ಚಪಾತಿ ಮಾಡಿಕೊಂಡ್ರೆ ಅನ್ನ ಚಪಾತಿ Kaima saru ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಮುದ್ದೆನೂ ಸಹ ಮಾಡ್ಕೋಬೋದು. ಮುದ್ದೆ ಆಗಲಿ ಚಪಾತಿ ಆಗಲಿ ರೊಟ್ಟಿ ಆಗಲಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಚಿಕನ್ ಈ ಥರ ಗ್ರೇವಿ ಮಾಡ್ಕೊಂಬಿಟ್ರೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ನೋಡಿರಿ, ನಾನು ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಸ್ವಲ್ಪನೂ ಉಂಡೆ ಒಡೆದೋಗಿಲ್ಲ, ಸಾರಲ್ಲೂ ಸಹ ಕಲಸಿಲ್ಲ, ತೋರಿಸಿದ್ನಲ್ಲ ನಿಮಗೆ. ಈ ರೀತಿ ಕಡಲೆ ಪುಡಿನ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಉಂಡೆ ಒಡೆಯೋದಿಲ್ಲ, ಹಾಗೆ ಸಾರಲ್ಲಿ ಕಲಸೋಗೋದು ಇಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. Thank you for watching.